sandalwood ನಲ್ಲಿ ಕಿರುತೆರೆಯಲ್ಲಿ ಜೋಡಿಗಳಾಗಿ ಮದುವೆ ಆಗ್ತಾ ಇರುವವರ ಸಂಖ್ಯೆ ಹೆಚ್ಚಾಗಿದೆ. ಒಂದು ಸೀರಿಯಲ್ ಅಥವಾ ಸಿನಿಮಾಗಳಲ್ಲಿ ನಟಿಸಿದಂತಹ ಜೋಡಿಗಳೇ ಒಪ್ಪಿಕೊಂಡು ಮದುವೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾಗೆಯೇ ಮನೆಯಲ್ಲೂ ಕೂಡ ಒಪ್ಪಿಗೆಯನ್ನ ಪಡೆದುಕೊಂಡು ಮನೆಗಳನ್ನ ಒಪ್ಪಿಸಿ ಮದುವೆ ಆಗ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರು ಮತ್ತು ಈ ವರ್ಷ ಅನೇಕ ಸ್ಟಾರ್ ಜೋಡಿಗಳು ಇದೀಗ ಮದುವೆಯಾಗಿದ್ರು. ಇದೀಗ ಮತ್ತೊಂದು ಸಿಹಿ ಸುದ್ದಿ, ಅದ್ಭುತವಾದಂತಹ ಸೀರಿಯಲ್ ಕೊಟ್ಟಂತಹ ನಾಯಕ ನಾಯಕಿ ಇವರಿಬ್ರು ಅಂದ್ರೆ ಎಲ್ರಿಗೂ ಫೇವ್ರೆಟ್ ಇವ್ರು. ಇದೀಗ ಇವರು ಲವ್ ನಲ್ಲಿ ಬಿದ್ದಿದ್ದಾರೆ. ಅದನ್ನ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ಅದನ್ನ ತೆಲುಗುವಿನಲ್ಲೂ ಕೂಡ ಅವರಿಬ್ರು ಸೀರಿಯಲ್ ಮಾಡ್ತಾ ಇರೋದ್ರಿಂದ ಅಲ್ಲಿನ ಒಂದು ರಿಯಾಲಿಟಿ ಶೋನಲ್ಲಿ ಇವರಿಬ್ಬರ ಲವ್ ವಿಚಾರ ರಿವೀಲ್ ಆಗಿದೆ. ಹಾಗಾದ್ರೆ ಯಾವಾಗಿಂದ ಲವ್ ಮಾಡ್ತಾ ಇದ್ದಾರೆ, ಮದುವೆ ಯಾವಾಗ ಫಿಕ್ಸ್ ಆಗಿದೆ, ಇವರ ಲವ್ ಸ್ಟೋರಿ ಎಷ್ಟು ರೋಚಕವಾಗಿದೆ ಎಲ್ಲವನ್ನ ಹೇಳ್ತಾ ಹೋಗ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಕೆಲವು ವರ್ಷಗಳ ಹಿಂದೆ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದಂತಹ ಸೀರಿಯಲ್ ಕಮಲಿ. ಕಮಲಿ ಸೀರಿಯಲ್ ಯಾರಗ್ ತಾನೇ ಮರೆಯೋದಕ್ಕೆ ಸಾಧ್ಯ ಹೇಳಿ? ಈ ಧಾರಾವಾಹಿ ಬಹು ದಿನಗಳ ಕಾಲ ಅದ್ಭುತವಾಗಿ ಮೂಡಿ ಬಂದಿತ್ತು. ಈ ಸೀರಿಯಲ್ನ ಎಲ್ಲಾ ಪಾತ್ರಧಾರಿಗಳು ಎಲ್ಲರಿಗೂ ಚಿರ ಪರಿಚಿತ. ಈ ಧಾರಾವಾಹಿ ಹಿಟ್ ಆಗಿರೋದಕ್ಕೆ ರೀಸನ್ ಅನ್ನೋದು ಹೀರೋ ಮತ್ತು ಹೀರೋಯಿನ್ ಇವರಿಬ್ಬರ ಕೆಮಿಸ್ಟ್ರಿ. ಕಮಲಿ ಹಾಗೂ ಸರ್ ಜೋಡಿ ಜನರ ಫೇವ್ರೆಟ್ ಜೋಡಿಗಳಲ್ಲಿ ಒಂದಾಗಿತ್ತು. ರಿಷಿ ಕಾಲೇಜಿನ ಲೆಕ್ಚರರ್ ಆಗಿದ್ರೆ ಕಮಲಿ ಸ್ಟೂಡೆಂಟ್ ಆಗಿದ್ದು. ಇವರಿಬ್ಬರ ನಡುವಿನ ಲವ್ ಸ್ಟೋರಿ ನಂತರ ಕಮಲಿಯ ಪೋಷಕರು ಯಾರು ಏನು ಎತ್ತ ಅಂತ ಒಂದಷ್ಟು ಡ್ರಾಮಾ ಇದೆಲ್ಲದರ ಜೊತೆಗೆ ಈ ಸೀರಿಯಲ್ ಅದ್ಭುತವಾಗಿ ಮೂಡಿ ಬಂದಿತ್ತು. ಅದೇ ಜೋಡಿ ಇದೀಗ ರಿಯಲ್ ಲೈಫ್ ನಲ್ಲೂ ಕೂಡ ಜೋಡಿ ಆಗ್ತಾ ಇದ್ದಾರೆ ಅನ್ನುವಂತಹ ಸುದ್ದಿ ವೈರಲ್ ಆಗ್ತಾ ಇದೆ. ಹೀಗೆ ವೈರಲ್ ಆಗ್ತಾ ಇದ್ದ ಹಾಗೇನೆ ಅವರ ಅಭಿಮಾನಿಗಳು ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಯಾಕಂದ್ರೆ ಈ ಸೀರಿಯಲ್ ಪ್ರಕಾರ ಈ ಸೀರಿಯಲ್ ಪ್ರಸಾರ ಆಗ್ತಾ ಇದ್ದ ಹಾಗೇನೆ ಆಗಿನಿಂದ ಈಗಿನವರೆಗೂ ಋಷಿ ಮತ್ತು ಕಮಲಿ ಅಂತಹ ಒಂದಷ್ಟು ಫ್ಯಾನ್ಸ್ ಪೇಜ್ಗಳು ಅದು ಕೂಡ ಹುಟ್ಕೊಂಡಿತ್ತು. ಇವರಿಬ್ರು ಮದ್ವೆ ಆಗ್ತಾ ಇದ್ದಾರೆ, ಮದ್ವೆ ಆಗ್ಬೇಕು ಅನ್ನೋದು ಅನೇಕರ ಬಯಕೆ ಆಗಿತ್ತು. ಹಾಗೇನೆ ಇವರಿಬ್ರು ಇದೀಗ ಲವ್ ನಲ್ಲಿ ಬಿದ್ದಿರುವ ವಿಚಾರ ಹೇಗೆ ರಿವೀಲ್ ಆಯ್ತು ಅಂತ ಗೊತ್ತಾದ್ರೆ ನೀವು ಕೂಡ ನಿಜವಾಗ್ಲೂ ಆಶ್ಚರ್ಯ ಪಡ್ತೀರಾ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಪರಸ್ಪರ ಇಬ್ರು ಪ್ರೀತಿಸ್ತಾ ಇದ್ರೂನು, ಅನೇಕ ವರ್ಷಗಳ ರಿಲೇಶನ್ಶಿಪ್ ಆಗಿದ್ರೂನು ಅದನ್ನ ಹೈಡ್ ಮಾಡ್ತಾರೆ. ಅದನ್ನ ರಾಜಾರೋಷವಾಗಿ ಹೇಳ್ಕೊಳ್ಳೋದು ತೀರಾನೇ ಕಮ್ಮಿ. ಆದ್ರೆ ಯಾವ್ದೋ ಒಂದು ಮೂಮೆಂಟ್ ಅಲ್ಲಿ ಅವರ ಮೇಲೆ ಡೌಟ್ ಬರ್ತಾ ಇರುತ್ತೆ. ಆದ್ರೂ ಕೂಡ ಅವರು ಹೇಳ್ಕೊಳ್ಳೋದಿಲ್ಲ. ಆದ್ರೆ ಕೆಲವೊಮ್ಮೆ ಮಾತ್ರ ಹೇಗೋ ಸಿಕ್ ಹಾಕೋಬಿಡ್ತಾರೆ. ಇವರು ಕೂಡ ಅದೇ ತರ ಸಿಕ್ ಹಾಕೊಂಡ್ಬಿಟ್ಟಿದ್ದಾರೆ. ಮೊದಲಿನಿಂದಲೂ ಇವರ ಮೇಲೆ ಡೌಟ್ ಇತ್ತು. ಕಾರಣ ಇವರಿಬ್ರಿಗೂ ಕೆಮಿಸ್ಟ್ರಿ ಅಷ್ಟರ ಮಟ್ಟಿಗೆ ಚೆನ್ನಾಗಿ ಇರ್ತಾ ಇತ್ತು.
ಇಬ್ರು ನಡುವೆ ಏನೋ ಸಮಥಿಂಗ್ ಇದೆ ಅಂತ ಎಲ್ಲರೂ ಕೂಡ ಭಾವಿಸಿದ್ರು. ಹಾಗೆ ಕೇಳಿದಾಗೆಲ್ಲ ಇಲ್ಲ ಇಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ತೆಲುಗು ರಿಯಾಲಿಟಿ ಶೋ ಒಂದರಲ್ಲಿ ಒಂದು ಗೇಮ್ ಆಡುವಂತಹ ಸಂದರ್ಭದಲ್ಲಿ ಇಬ್ರು ಕೂಡ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಈ ಸುದ್ದಿ ಗೊತ್ತಾಗಿದ್ದೇ ಗೊತ್ತಾಗಿದ್ದು ಇಬ್ಬರ ಮುಖದಲ್ಲೂ ಸಿಕ್ಕಾಪಟ್ಟೆ ನಾಚಿಕೆ ಮತ್ತು ವಿಷಯ ಹೊರಗೆ ಬಂದದ್ದು ಹೇಗೆ ಅಂತ ಗೊತ್ತಾದ್ರೆ ನೀವು ಕೂಡ ಆಶ್ಚರ್ಯ ಪಡ್ತೀರಾ. ತೆಲುಗು ಸೀರಿಯಲ್ ಅಲ್ಲೂ ಕೂಡ ಇಬ್ರು ಕೂಡ ಮಿಂಚ್ತಾ ಇರೋದ್ರಿಂದ ಒಂದು ರಿಯಾಲಿಟಿ ಶೋಗೆ ಅಮೂಲ್ಯ ಹೋಗಿದ್ರು. ಅಮೂಲ್ಯ ಬಳಿ ಅಲ್ಲಿನ ನಿರೂಪಕಿ ನಿಮ್ಮ ಫೋನ್ ಕೊಡಿ ಅಂತ ಕೇಳಿದ್ರು. ಇವರು ಫೋನನ್ನ ಥಟ್ ಅಂತ ತೆಗೆದ್ರು. ನೀವ್ಯಾಕೆ ನಿರಂಜನ್ಗೆ ಈಗ ಕಾಲ್ ಮಾಡಬಾರದು ಅಂತ ಕೇಳಿದ್ರು. ಕೆಲವು ಹೊತ್ತುಗಳ ಕಾಲ ನಾಚಿಕೆ ಪಟ್ಕೊಂಡು ಇಲ್ಲ ಅದು ಇದು ಅಂತ ರೀಸನ್ ಅನ್ನ ಹೇಳ್ತಾ ಇದ್ರು. ನಿರೂಪಕಿ ಇಷ್ಟಿದ್ರು ಕೂಡ ಬಿಡ್ಲೇ ಇಲ್ಲ. ಅದಾದ್ಮೇಲೆ ಕರೆ ಮಾಡಿದ್ರು. ಕರೆ ಮಾಡಿದಂತ ಸಂದರ್ಭದಲ್ಲಿ ನಿರಂಜನ್ ಅವರ ಹೆಸರು ಏನಂತ ಸೇವ್ ಆಗಿದೆ ಅಂತ ಚೆಕ್ ಮಾಡಿದಾಗ ನಿರಂಜನ್ ಅವರ ಹೆಸರು ಪ್ರೀತಿಯಿಂದ ಮೈ ಟಾಮ್ ಅಂತ ಅಮೂಲ್ಯ ಸೇವ್ ಮಾಡಿದ್ದು ಗೊತ್ತಾಯ್ತು. ನಿರಂಜನ್ ಕೂಡ ತೆಲುಗು ಸೀರಿಯಲ್ಗಳಲ್ಲಿ ನಟಿಸಿದ್ದರಿಂದ ನಿರಂಜನ್ ಬಗ್ಗೆ ಎಲ್ರಿಗೂ ಗೊತ್ತಿತ್ತು ಮತ್ತು ಆ ಕೆಮಿಸ್ಟ್ರಿಯಲ್ಲೂ ಕೂಡ ನಿರಂಜನ್ ಮತ್ತು ಅಮೂಲ್ಯ ಲವ್ ನಲ್ಲಿ ಬಿದ್ದಿದ್ದಾರೆ ಅನ್ನುವಂತಹ ಸುದ್ದಿ ವೈರಲ್ ಆಗಿತ್ತು. ಆ ಕಾರಣಕ್ಕಾಗಿಯೇ ಪ್ರೋಗ್ರಾಮ್ ಅಲ್ಲಿ ನಿರಂಜನ್ಗೆ ಕಾಲ್ ಮಾಡಿಸಿದ್ರು. ಮೈ ಟಾಮ್ ಅಂತ ಸೇವ್ ಆಗಿದ್ದನ್ನ ನೋಡಿ ನಿರೂಪಕಿ ಸಾಕಷ್ಟು ರೀತಿಯಾದಂತಹ ಪ್ರಶ್ನೆಗಳನ್ನ ಮಾಡಿದಾಗ ಅಮೂಲ್ಯ ನಾಚಿಕೆಯಿಂದ ಉತ್ತರ ಕೊಡ್ತಾ ಇದ್ರು. ಆಮೇಲೆ ನಮ್ಮುಂದೆನೆ ಕಾಲ್ ಮಾಡಿ ಅಂತ ಹಠಕ್ಕೆ ಬಿದ್ರು. ಫೋನ್ ಮಾಡ್ಲಾ ಬೇಡ್ವಾ ಅಂತ ಹಂಗೋ ಹಿಂಗೋ ಏನೋ ಫೋನ್ ಮಾಡಿದ್ರು. ಸ್ಪೀಕರ್ ಹಾಕಿ ಅಂತ ಹೇಳಿದಾಗ ಹಾಗೇನೆ ಅಮೂಲ್ಯ ಸ್ಪೀಕರ್ ಹಾಕಿದ್ರು. ಆದ್ರೆ ಇನ್ನೇನ್ ಹಲೋ ಅಂತ ಮಾತನಾಡುವಾಗ ನಾನು ರಿಯಾಲಿಟಿ ಶೋ ಅಲ್ಲಿದ್ದೀನಿ, ನೀನು ಮಾತನಾಡುವಾಗ ಹುಷಾರು ಅನ್ನುವಂಥ ರೀತಿಯಲ್ಲಿ ಸಿಗ್ನಲ್ ಅನ್ನ ಕೊಟ್ರು. ಆಗ ಅಮೂಲ್ಯ ನಾಚಿ ನೀರಾಗಿ ಹೋದ್ರು. ಆಗ ನಿರಂಜನ್ ಕೂಡ ಎಚ್ಚರಿಕೆ ವಹಿಸಿದ್ರು. ಹೇಗಿದ್ದೀರಾ, ಹೇಗಿದ್ದೀರಿ, ಚೆನ್ನಾಗಿದ್ದೀನಿ, ಚೆನ್ನಾಗಿಲ್ಲ, ಇಷ್ಟೇ ಮಾತು, ಇಷ್ಟು ಮಾತನಾಡ್ಕೊಂಡ್ರು. ಇದನ್ನೆಲ್ಲ ನೋಡಿದ ನಿರೂಪಕಿ ನಗ್ತಾ ಇದ್ರು. ಕಾಲ್ ಮಾಡಿ ಸ್ಪೀಕರ್ ಹಾಕ್ತಾ ಇದ್ದ ಹಾಗೇನೆ ಇನ್ನೇನೋ ಮಾತಾಡ್ಬಿಡ್ತಾರೆ ಅಂತ ನಾನು ಸ್ಪೀಕರ್ ಹಾಕಿದ್ದೀನಿ, ಪ್ರೋಗ್ರಾಮ್ ಅಲ್ಲಿದ್ದೀನಿ ಅಂತ ಹೇಳಿದ್ರು. ಅಮೂಲ್ಯ ಆಗಲೇ ಇವರ ನಡುವೆ ಏನೋ ಇದೆ ಅನ್ನೋದು ಗೊತ್ತಾಯ್ತು. ಯಾಕಂದ್ರೆ ನಾರ್ಮಲ್ ಆಗಿ ಫ್ರೆಂಡ್ಸ್ ಆಗಿದ್ರೆ ನಾರ್ಮಲ್ ಆಗಿ ಪರಿಚಯ ಮಾತ್ರ ಇದ್ದಿದ್ರೆ ಸ್ಪೀಕರ್ ಹಾಕಿದ್ದೀನಿ ಹುಷಾರು ಅಂತ ಹೇಳ್ತಾ ಇರ್ಲಿಲ್ಲ. ಸುಮ್ನೆ ಹಾಯ್ ಎಲ್ಲಿದ್ದೀರಾ, ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ರು. ನೆಕ್ಸ್ಟ್ ಇನ್ನೇನ್ ಮಾತಾಡ್ಬಿಡ್ತಾರೆ ಅಂತ ಗೊತ್ತಾದ ಹಾಗೇನೆ ಹಲೋ ಸ್ಪೀಕರ್ ಹಾಕಿದ್ದೀನಿ, ಕಾರ್ಯಕ್ರಮದಲ್ಲಿದ್ದೀನಿ, ಹುಷಾರಾಗಿ ಮಾತಾಡು ಅಂತ ಹೇಳಿದ್ದೆ ಅಲ್ಲಿರೋರಿಗೆ ನಗು ತರಿಸಿತ್ತು. ಆಗ ದೊಡ್ಡ ನ್ಯೂಸ್ನೇನೋ ನೀವು ಹೈಡ್ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ ಅಂತ ಅಮೂಲ್ಯಾಗೆ ನಿರೂಪಕಿ ಪ್ರಶ್ನೆ ಮಾಡಿದ್ರು. ಆಗ ಇಲ್ಲ ಇಲ್ಲ ಅಂತ ಮುಖ ಮುಚ್ಕೊಳ್ತಾರೆ. ನಿರಂಜನ್ ಜೋರಾಗಿ ನಗ್ತಾರೆ. ನಿರೂಪಕಿ ನಿಮ್ಮ ನಗು ನೋಡ್ತಾ ಇದ್ರೆ ನೀವು ಎಷ್ಟೊಂದು ನಾಚಿಕೆ ಪಡ್ತಾ ಇದ್ದೀರಿ, ಎಷ್ಟು ಬ್ಲಶ್ ಆಗಿದ್ದೀರಿ ಅನ್ನೋದು ಕಾಣಿಸ್ತಾ ಇದೆ ಅಂದಿದ್ದಾರೆ. ಜೊತೆಗೆ ನೀವು ನಿಮ್ಮ ಮದುವೆಗೆ ಕರೆದೇ ಇದ್ರೂ ಪರವಾಗಿಲ್ಲ, ನಿಮ್ಮ ಫಸ್ಟ್ ನೈಟ್ ಅನ್ನುತ್ತಾ ಜೋಕ್ ಮಾಡಿದ್ದಾರೆ. ಇದಕ್ಕೆ ಮುಗ್ಧವಾಗಿ ಉತ್ತರಿಸಿದ ನಿರಂಜನ್, ನೀವು ಯಾವ ಸೀರಿಯಲ್ ಸ್ಕ್ರಿಪ್ಟ್ ಬಗ್ಗೆ ಮಾತನಾಡ್ತಿದ್ದೀರಾ ಅಂತ ಕೇಳಿದ್ದಾರೆ. ನಿರೂಪಕಿ, ನಮಗೆ ಬೇಕಾದ ಕಂಟೆಂಟ್ ನಮಗೆ ಸಿಕ್ಕಿದೆ ಅಂದಿದ್ದಾರೆ. ಇಬ್ಬರ ಮುದ್ದಾದ ನಗು, ಆಟಿಟ್ಯೂಡ್ ನೋಡ್ತಾ ಇದ್ರೇನೆ ಇಬ್ರು ಲವ್ ಅಲ್ಲಿ ಬಿದ್ದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇತ್ತು. ಇನ್ನು ಈ ಹಿಂದೆ ಕೂಡ ಇವರಿಬ್ಬರ ಒಂದಷ್ಟು ಫೋಟೋಗಳು ವೈರಲ್ ಆಗಿತ್ತು. ಕೆಲವು ದಿನಗಳ ಹಿಂದೆ ನಿರಂಜನ್ ಹಾಗೂ ಅಮೂಲ್ಯ ಜೊತೆಯಾಗಿ ಏರ್ಪೋರ್ಟ್ ನಲ್ಲಿ ಸೋನು ಸೂದ್ ಜೊತೆ ಕಾಣಿಸ್ಕೊಂಡಿದ್ರು. ಇಬ್ಬರನ್ನ ಜೊತೆಯಾಗಿ ನೋಡಿದ ಅಭಿಮಾನಿಗಳು ಕೂಡ ಸಖತ್ತಾಗಿ ಖುಷಿ ಪಟ್ಟಿದ್ರು. ಈ ಹಿಂದೆ ಇವರಿಬ್ರು ಮದುವೆ ಆಗ್ಬೇಕು ಅಂತ ಅನೇಕ ಫ್ಯಾನ್ಸ್ಗಳು ಅಂದುಕೊಂಡಿದ್ರು. ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದೆಲ್ಲ ಕಾಮನ್. ತೆರೆ ಮೇಲೆ ಜೋಡಿಯಾದ್ರೂ ತೆರೆ ಹಿಂದೆ ಕೂಡ ಪ್ರೀತಿಯಲ್ಲಿ ಬಿದ್ದಿರ್ತಾರೆ. ಅಮೂಲ್ಯ ಮತ್ತು ನಿರಂಜನ್ ಕೂಡ ಮುದ್ದಾದ ಜೋಡಿನೇ. ಇಬ್ರು ಕೂಡ ಒಂದ್ ವೇಳೆ ಪ್ರೀತಿಯಲ್ಲಿ ಬಿದ್ದಿದ್ರೆ ಮದ್ವೆ ಆದ್ರೆ ಚೆನ್ನಾಗಿರುತ್ತೆ ಅಂತ ಆಸೆ ಪಡ್ತಾ ಇರೋರೇ ಹೆಚ್ಚು. ಒಟ್ನಲ್ಲಿ ಇವರಿಬ್ಬರ ಆಟಿಟ್ಯೂಡ್, ಇವರಿಬ್ಬರ ಹಾವಭಾವ ನೋಡಿದ್ರೆ ಲವ್ ನಲ್ಲಿ ಬಿದ್ದಿರೋದು ಫಿಕ್ಸ್ ಅಂತ ತೆಲುಗು ಇಂಡಸ್ಟ್ರಿ ಅವರಂತೂ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಈ ಬಗ್ಗೆ ನಿಮ್ಗೇನನ್ಸುತ್ತೆ ಅಂತ ನೀವು ಕೂಡ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ.